ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾವು ಒಂದು ಕೆಲವು ಸಂದರ್ಭದಲ್ಲಿ ಒಂದು ಜನಗಳ ಮಧ್ಯದಲ್ಲಿರ್ಬೋದು ಅಥವಾ ಜನಗಳ ಮುಂದೆ ಇರ್ಬೋದು, ಅಥವಾ ಯಾವುದೋ ಒಂದು ನಮ್ಮನ್ನು ಒಂದು ಅಲ್ಲಿ ಒಬ್ಬ ನಾಯಕನೋ ಅಥವಾ ನಾಯಕಿನೋ ಒಂದು ಲೀಡ್ರ್ ಥರ ಇರ್ತೀವಿ. ಅಲ್ಲೆಲ್ಲ ಕೆಲವೊಂದು ಮಾತು ಅಲ್ಲಿ ಬಂಡವಾಳ ಆಗಿರುತ್ತೆ. ಆ ಮಾತಲ್ಲಿ ನಾವು ಜನನ ಗೆಲ್ಲಬೇಕು, ಜನ ನಮ್ಮ ಹೇಳ್ದಂಗೆ ಕೇಳಬೇಕು, ನಮ್ಮ ಮಾತಿಗೆ ವಶೀಕರಣ ಆಗಬೇಕು, ಈ ರೀತಿಯೆಲ್ಲ ಇರುತ್ತೆ. ಕೆಲವು ನೋಡಿರ್ತೀರ, ಕೆಲವು ಮಾತಾಡ್ತಾ ಇದ್ದರೆ ಅವ್ರ ಮಾತು ಕೇಳಿಸ್ತಾ ಇರಬೇಕು ಅನ್ನೋ ಥರ ಒಂದು ಭಾಳ ಒಂದು ಸಾಫ್ಟಾಗಿ ಭಾಳ ಇದಾಗಿ ಮಾತಾಡ್ ಮೃದುವಾಗಿ ಮಾತಾಡ್ತೀವಿ. ಅಂತ ಮಾತಾಡಿದಾಗ ಯಾರಿಗಾದ್ರೂ ಏನು ಅನಿಸುತ್ತೆ ಅಂದರೆ, ಕೇಳ್ತಾ ಇರ್ಬೇಕು ಅವ್ರ ಮಾತನ್ನ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ ಹೇಳ್ತಾರೆ. ನೀವು ಕೇಳಿರ್ಬೋದು, ಗುರುಗಳಾದಂಥ ಒಬ್ಬರು ಶ್ರೀ ಶ್ರೀ ರವಿಶಂಕರ್ ಗುರೂಜಿಗಳು, ಅವರು ಎಷ್ಟು ಮೆಲೋಡಿಯಾಗಿ ಮಾತಾಡ್ತಾರೆ ಅಂದರೆ ಅವ್ರ ಮಾತು ಅವ್ರು ಎಷ್ಟೊತ್ತು ತನಕ ಪ್ರವಚನ ಮಾಡಿದ್ರು ಕೇಳಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಆ ರೀತಿ ಕೆಲವೊಂದು ಮಾತುಗಳು ಮಾತಾಡಬೇಕು. ಕೆಲವು ನಮ್ಮ ಆಗಿನ ಕಾಲದಲ್ಲಿ ಹೇಳ್ತಿದ್ರು, ಮಾತಾಡದೆ ಹೋಯ್ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅನ್ನಂಗಿರ್ಬೇಕು ಮಾತು ಅಂತ. ಇದು ಇದೇ ರೀತಿ ಇದು ಒಂದು ನಮ್ಮ ಮಾತಿನಲ್ಲೇ ಎಲ್ಲ ಜನಗಳನ್ನ ಒಂದು ಮೋಹಿಸಿ ಅಥವಾ ವಶೀಕರಣ ಮೋಹನ ಮಾಡೋ ಅಂಥ ಒಂದು ಮಂತ್ರ ಇದು. ಇದು ಒಂದು ವಾಚ ಗಾಯತ್ರಿ ಮಂತ್ರ ಅಂತ. ವಾಚ ಅಂತಂದರೆ ನಾವು ಮಾತಾಡೋ ಅಂಥದ್ದು, ಗಾಯತ್ರಿ ಅಂದರೆ ಆ ದೇವಿ ಒಂದು ಗಾಯತ್ರಿ ಮಂತ್ರದಿಂದ ಅದನ್ನು ಸಿದ್ಧಿ ಮಾಡ್ಕೊಳ್ಳೋ ಅಂಥದ್ದು ಇದು. ಈ ಒಂದು ಈ ರೀತಿ ಈ ಮಂತ್ರನ ನೀವು ಸಿದ್ಧಿ ಮಾಡ್ಕೋಬೇಕು. ಎಲ್ಲರೂ ಒಂದು ಒಳ್ಳೆ ಜಾಗದಲ್ಲಿ, ಒಂದು ಒಳ್ಳೆ ಸಿದ್ಧಿ ದಿನದಲ್ಲಿ ಇದನ್ನು ಡೈಲಿ ನೀವು ಹೇಳ್ತಾ ಇದ್ದರೆ ನಿಮಗೆ ಅಂಥ ಒಂದು ಮಾತಾಡೋವಂಥ ಮೃದುತ್ವ ಅಥವಾ ಒಂದು ಹಿಂಪಾಗಿ ಸೊಂಪಾಗಿ ಮಾತಾಡೋವಂಥ ಒಂದು ವೈವಿಧ್ಯತೆ ನಿಮಗೆಲ್ಲ ಬರುತ್ತೆ. ಇದು ಆ ಮಾತು ನಾವು ಮಾತಾಡಿದಾಗ ಏನಾಗಿರುತ್ತೆ, ಸುತ್ತಮುತ್ತ ಜನ, ನಮ್ಮ ಹತ್ರ ಬರೋ ಅಂಥ ಜನ, ಅಥವಾ ನೀವು ಯಾರ ಸಾಧಕರಾಗಿದ್ದೀರಾ, ಅಥವಾ ಯಾವುದೋ ಒಂದು ವ್ಯವಹಾರ ಮಾಡ್ತಾ ಇದ್ದೀರಾ, ಅಥವಾ ಯಾವುದೋ ಒಂದು ಜನನಾಯಕರಾಗಿದ್ದೀರಾ, ಅಥವಾ ಒಂದು ರಾಜಕೀಯದಲ್ಲಿದ್ದೀರಾ, ಯಾಕೆಂದರೆ ಇಂಥ ಜಾಗದಲ್ಲೆಲ್ಲ ಏನು ಹೇಳಿ ಮಾತು ಬಂಡವಾಳನೇ, ಅದೇ ಆ ಮಾತೇ ಜನಗಳನ್ನ ಆಕರ್ಷಣೆ ಮಾಡೋದು. ಆ ರೀತಿ ಬೇಕು ಅಂದಾಗ ಇದೆಲ್ಲ. ಮತ್ತು ಕೆಲವೊಂದು ಈ ವಾದ ವಿವಾದಗಳು ಮಾಡ್ತಾರೆ, ಲಾಯರ್ಗಳು ಇರ್ಬೋದು, ಈ ರೀತಿ ಇದ್ದಾಗ ಇಂಥವ್ರಿಗೆಲ್ಲ ವಾದ ವಿವಾದಗಳಲ್ಲಿ ನೀವು ಮಾತಾಡಿದಾಗ ಇದು ಒಂದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದೇ ರೀತಿ ಇದು ಸ್ತ್ರೀ ವಶೀಕರಣ ಕೂಡ ಆಗುತ್ತೆ ಸಂಸಾರದಲ್ಲಿ. ಯಾಕೆಂದರೆ ಇಬ್ಬರೂ ಸಮ ಸಮವಾಗಿ ನಿಂತ್ಕೊಂಡ್ಬಿಟ್ರೆ ಅದು ಸಂಸಾರ ಆಗಲ್ಲ. ಹಾಗಾಗಿ ಯಾರಾದರೂ ಒಬ್ಬರಲ್ಲಿ ಶಾಂತವಾಗಬೇಕು. ಆ ಥರ ಯಾರಿಗೆ ಬೇಕು, ಯಾರಿಗೆ ನನಗೆ ಬಾಯಿ ಜಾಸ್ತಿ ಇದೆಯಪ್ಪ, ನಾನು ಕಂಟ್ರೋಲ್ ಆಗಬೇಕು, ನನ್ನ ಬಾಯಿಂದನೇ ಸಂಸಾರ ಹಾಳಾಗಿ ಹೋಗ್ತಿದೆ, ಜನಗಳ ಹತ್ರ ಥೋ ಛೀ ಏನು ಬಾಯಿ ಇದು ಅಂತ ಅನ್ನಿಸ್ಕೊಳ್ತಾ ಇದ್ದೀನಿ, ಅಥವಾ ನಾನು ಯಾವುದೋ ರಾಜಕಾರಣದಲ್ಲಿ ಇದ್ದೀನಿ, ನನ್ನ ಏನು ಒಂದು ಒಂದು ಮಾತಾಡ್ತೀನಿ, ಜನಗಳಿಗೇನು ಭರವಸೆ ಕೊಡ್ತೀನಿ, ಅಥವಾ ಒಂದು ಸ್ಟೇಜ್ ಮೇಲೆ ಏನು ಮಾತಾಡ್ತೀವಿ, ಇಂಥದಕ್ಕೆಲ್ಲ ಯಾರು ಬೇಕು ಇಂಥದ್ದೆಲ್ಲ ಇರ್ತಾರೋ ಇಂಥವರು ಈ ಒಂದು ಮಂತ್ರನ ನೀವು ಸಿದ್ಧಿ ಮಾಡ್ಕೋಬೇಕು. ಆ ಥರ ಗಂಡ ಹೆಂಡತಿ ಕೂಡ ಈ ಸಂಸಾರದಲ್ಲಿ ದಂಪತಿಗಳು ಕೂಡ ಇದನ್ನು ಬಾಳುವ ಒಂದು ಬಹಳನೇ ಒಂದು ವಿಶ್ವಾಸದಿಂದ ಇರ್ತಾರೆ. ಒಬ್ರಿಗೊಬ್ಬರು ಅನುಕರಣೆ ಮಾಡಿಕೊಂಡು ಭಾಳ ಚೆನ್ನಾಗಿರ್ತಾರೆ. ಈ ಮಂತ್ರ ಯಾರಲ್ಲಾದರೂ ಹೇಳ್ಬೋದು, ಗಂಡ ಆದರೂ ಹೇಳ್ಬೋದು, ಹೆಂಡತಿ ಆಗ್ಬೋದು, ಅದಾದರೂ ಹೇಳ್ಬೋದು. ಇದಕ್ಕೆ ಸಮಯ ಅಂದರೆ ನಿಮಗೆ ಬೇ ಆಗುವಂಥ ಸಮಯ ಬೆಳಿಗ್ಗೆ ಅಥವಾ ಸಂಜೆಯಲ್ಲಿ ಕೂಡ ಇದನ್ನು ಒಂದು ಶುದ್ಧಿ, ಯಾಕೆ ಒಂದು ಶುದ್ಧಿ ಹಾಗೆ ಮಾಡಬೇಕು, ಇದು ಭಾಳ ದೇಹ ಶುದ್ಧಿ ಇಟ್ಕೊಂಡು ಮಾಡಬೇಕು. ಯಾಕಂದರೆ ಒಂದು ಗಾಯತ್ರಿ ಮಂತ್ರ ಇರೋದ್ರಿಂದ ಇದು ಭಾಳ ಶುದ್ಧವಾಗಿ ಮಾಡಬೇಕಾಗತ್ತೆ. ಆ ಥರ ಏನಾದರೂ ಒಂದು ಅನಾನುಕೂಲತೆ ಇದ್ದರೆ ಮಾಡೋದು ಬೇಡ. ನಿಮ್ಗೆ ಅನುಕೂಲ ಇತ್ತು ಬೆಳಿಗ್ಗೆನೋ ಅಥವಾ ಸಂಜೆನೋ ನಾನು ಮಾಡ್ತೀನಿ ಅಂತ ಹೇಳಿದಾಗ ಇಂಥ ಒಂದು ಮಂತ್ರ ನಿಮ್ಗೆ ಹೇಳಿದಾಗ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದ್ಭುತವಾಗಿ ಕೆಲಸ ಮಾಡುತ್ತೆ. ನಿಮ್ಮ ಮಾತೇ ನಿಮಗೆ ಲಾಭ ತಂದುಕೊಡುತ್ತೆ, ಜನನ ಸೆಳೆಯುತ್ತೆ, ಜನ ನಾಯಕರಾಗ್ತೀರ, ಜನ ನಾಯಕಿ ಆಗ್ತೀರಾ, ಮತ್ತು ನಿಮ್ಮ ಮಾತಿಗೆ ಜನ ಇಷ್ಟಪಡ್ತಾರೆ. ಯಾಕೆಂದರೆ ಆ ಆ ಮಂತ್ರದಲ್ಲಿ ಆ ವಶೀಕರಣ ಇರುತ್ತೆ. ಆ ಮಾತು, ಆ ಒಂದು ನೀವು ಮಾತಾಡೋ ಅಂಥ ಏನು ಒಂದು ಮಾತುಗಳಿರ್ತಾವೆ ನೋಡಿ, ಆ ಮಾತುಗಳು ಅಷ್ಟು ಇಂಪಾಗಿ ಸೊಂಪಾಗಿ, ಅವ್ರ ಮಾತು ಕೇಳ್ತಾನೆ ಇರಬೇಕಪ್ಪ, ಅವ್ರ ಮಾತು ಕೇಳಬೇಕು, ಎಷ್ಟು ಚೆಂದ ಮಾತಾಡ್ತಾರೆ ಅನ್ನೋರು ಈ ರೀತಿಯಾಗಿ ಜನಕ್ಕೆ ಬರುತ್ತೆ. ಈ ಮತ್ತು ಕೆಲವೊಂದು ಯಾವುದೇ ಕೆಟ್ಟ ಕೆಲಸಗಳು ಕೂಡ ಆಗಲ್ಲ. ಇಂಥ ಕೆಟ್ಟದು ಯಾವುದೇ ಒಂದು ದುಷ್ಟಕ್ರಿಯೆ ಯಾರಾದ್ರು ಮಾಡಿದ್ದಾರೆ ಅಂದರೂ ಕೂಡ ಅದು ಕೂಡ ಇದು ಅವರೇನೇ ಮಾಡಿದ್ರು ನೀವು ಈ ಮಂತ್ರ ಹೇಳ್ತಾ ಇದ್ದಾಗ ಅದು ಯಾವುದೇ ಕಾರಣಕ್ಕೂ ಅವ್ರು ಮಾಡಿರೋಂಥ ಕೆಟ್ಟ ಕೆಲಸ ನಿಮಗೆ ಯಾವುದೇ ರೀತಿ ತಾಕಲ್ಲ, ಇದು ಅವ್ರಿಗೆ ಹೋಗಿ ತಿರುಗಿ ಹೊಡೆಯುತ್ತೆ. ಇಂಥ ಒಂದು ಅದ್ಭುತವಾದಂಥ ಒಂದು ಹೇಳ್ಕೋಬೇಕಾಗುತ್ತೆ. ಮೊದಲು ಇದನ್ನು ನೀವು ಒಂದು ಸಾವಿರ ಸಲ ಜಪ ಮಾಡ್ತಾ ಇರಬೇಕು. ಇದೇನಾಗುತ್ತೆ ಅವಾಗ?
ನಿಮಗೆ ಗೊತ್ತಿರ್ಬೋದು, ಅದರಲ್ಲಿ ಕೂಡ ಇದೆ. ಸಕಲ ಜನರನ್ನು ಮೋಹಿಸಿ ಅಂತ ನಿಮ್ಮ ವಶೀಕರಣ ಮಾಡ್ಕೋಬೋದು ಅಂತ ಇದೆ. ಅದೇ ರೀತಿ ನಿಮಗೆ ಪ್ರತಿಯೊಂದು ಕೂಡ ಸರ್ವ ಜನ ಕೂಡ ಆಕರ್ಷಣೆ ಆಗ್ತಾರೆ, ವಾದ ವಿವಾದಗಳಲ್ಲಿ ಜಯ ಸಿಗುತ್ತೆ. ಅದೇ ರೀತಿ ಸ್ತ್ರೀ ವಶೀಕರಣ ಆಗ್ಬೋದು, ಪುರುಷ ವಶೀಕರಣ ಆಗ್ಬೋದು, ಸಂಸಾರದಲ್ಲಿ ಜ ಗಂಡ ಹೆಂಡತಿ ಜಗಳಗಳಿರ್ಬೋದು, ಅವರ ಸಹಕಾರ ಇರ್ಬೋದು. ಇದೇ ರೀತಿ ಸಾಕಷ್ಟು ಇದೊಂದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದನ್ನು ಓಂ ಶಿವಾಯ ಶಿವಸ್ಯ ಜಾಹೆ ವಿದ್ಮಹೆ ದೇವರೂಪಾಯೆ ಧೀಮಹಿ ತನ್ನೋ ವಾಚ ಪ್ರಚೋದಯಾತ್ ಅಂತ ಹೇಳಿ ಇದ್ರ ಜೊತೆಗೆ ಇದನ್ನು ಕೂಡ ಹೇಳ್ಕೊ, ಶಿವ ಪದವಿ ವಿದ್ಮಹೆ ಸೌಂದರ್ಯ ರೂಪ ಧೀಮಹಿ ತನ್ನೋ ಮೋಹಿನಿ ಪ್ರಚೋದಯಾತ್, ಇದನ್ನು ಕೂಡ ಆಕರ್ಷಣೆ ಮಾಡ್ಕೊಳ್ತೆ. ಯಾಕೆಂದರೆ ಇದು ಮೋಹಿನಿ ಮಂತ್ರ ಇರೋದ್ರಿಂದ ಇದು ಸಕಲ ಜನಗಳನ್ನ ಆಕರ್ಷಣೆ ಮಾಡೋ ಅಂಥ ಒಂದು ಮಂತ್ರ ಕೂಡ ಆಗುತ್ತೆ. ಹಾಗಾಗಿ ವೀಕ್ಷಕರೇ, ಇಂಥದ್ದೆಲ್ಲ ನಿಮಗೆ ಯಾಕೆ ಅಂದರೆ ಇವನ್ನ ನೀವು ಅಂದ್ಕೊಳ್ತೀರಾ ಇದರಿಂದ ಏನು ಪ್ರಯೋಜನ ಇದೆ ಅಂತ. ಯಾಕೆ ನಮ್ಮ ಕೆಲವೊಂದು ವ್ಯಾಪಾರಗಳಲ್ಲಿ ಮೊದಲೇ ಹೇಳ್ದಂಗೆ ಆ ಬಂಡವಾಳ ಅದೇನೆ, ಆ ಮಾತುಗಳಿಂದನೇ ಜನಗಳ ಹತ್ರ ಅಕ್ಕರೆ, ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ ಎಲ್ಲ ಸಿಕ್ಕೋದು ನಮ್ಮ ಮಾತಿಂದನೇ. ನಮ್ಮ ಮಾತೇ ಅಲ್ಲಿ ಸರಿಯಾಗಿಲ್ಲ, ನಡವಳಿಕೆ ಸರಿಯಿಲ್ಲ, ನಾವು ಮಾತಾಡೋ ಅಂಥ ಮಾತು ಭಾಳ ಒರಟಾಗಿದೆ ಅಂದರೆ ಯಾರಿಗೂ ಇಷ್ಟ ಆಗಲ್ಲ. ಹಾಗಾಗಿ ಇಂಥ ಒಂದು ಮಂತ್ರನ ಸರಿಯಾದ ದಿನದಲ್ಲಿ ಸಿದ್ಧಿ ಮಾಡಿಕೊಂಡು ಇದನ್ನು ದಿನ ಈ ರೀತಿ ಹೇಳ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.